ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವಾಗ ನೋಡ್ರಿ, ಮನೆಗೆ ಕೆಲವೊಂದು ಸಲ ಬಂಧುಗಳು ಧಿಡೀರಾಗಿ ಬಂದುಬಿಡ್ತಾರ್ರಿ. ಅಂಥ ಟೈಮ್ನೊಳಗೆ ಏನು ಸ್ವೀಟ್ ಮಾಡಬೇಕು ಅಂಥೇಳಿ ಆಲೋಚನೆ ಮಾಡ್ತಾಯಿದ್ರೆ ಇದನ್ನು ಚಿಟಿಕೆಯಲ್ಲಿ ನಾವು ಇದನ್ನು ರೆಡಿ ಮಾಡ್ಕೋಬೋದು. ಅದು ಬಂಧುಗಳು ಕೂಡ ಕೇಳ್ತಾರೆ, ಹೆಂಗೆ ಮಾಡಿ ಸ್ವೀಟು ಭಾಳ ರುಚಿಯಾಗೈತಿ ಅಂಥೇಳಿ. ತುಂಬ ಸುಲಭವಾಗಿ ಸರಿಯಾದ ವಿಧಾನದಲ್ಲಿ ಟಿಪ್ಸು ಟ್ರಿಕ್ಸಿನ ಜೊತೆಗೆ ನಾ ಶೇರ್ ಮಾಡಾಕತ್ತೀನಿ ರೀ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಬರೇ ಒಂದು ಮುಕ್ಕಾಲು ಕಪ್ ಸಕ್ಕರೆ, ಅರ್ಧ ಕಪ್ ಬೆಲ್ಲ ಇದ್ದರೆ ಸಾಕು ನಮಗೆ ಈ ಅದ್ಭುತವಾಗಿರುವಂಥ ರುಚಿಯಾಗಿರುವಂಥ ಇನ್ಸ್ಟಂಟ್ ಸ್ವೀಟನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನೋಡ್ರಿ, ಒಂದು ಕಪ್ ಅಷ್ಟು ಇದು ನೋಡ್ರಿ ಕಾಬೂಲಿ ಪುಟಾಣಿ ಅಂತಾರೆ ಇದಕ್ಕೆ. ಇದನ್ನು ಒಂದು ಪಾತ್ರೆ ಒಳಗೆ ಹಾಕ್ಕೊಂಡೆ ರೀ. ಹಾಕ್ಕೊಂಡು ಇದನ್ನು ನೋಡ್ರಿ, ಅದ್ರೊಳಗೆ ಸ್ವಲ್ಪ ಬೆನ್ನು ಹಳ್ಳ ಕಡ್ಡಿ ಅದು ಇರ್ತಾವ್ರಿ, ಅದೆಲ್ಲ ನಾವು ಕ್ಲೀನ್ ಮಾಡ್ಕೋಬೇಕ್ರಿ. ಇಂಥವೆಲ್ಲ ತೆಗೆದ್ಬಿಡ್ರಿ, ಎಲ್ಲನ ಆರಿಸಿ ಆರಿಸಿ ತೆಗೆದ್ಬಿಡ್ರಿ. ನೋಡ್ರಿ, ಅದ್ರಾಗ ಹಳ್ಳೂ ಅದ ರೀ, ಮತ್ತು ನಮಗೆ ಬೆನ್ನಿಂದು ಇರ್ತಾವು. ನೀಟಾಗಿ ಆರಿಸಿ ತಕೊಂಬಿಡ್ರಿ ಎಲ್ಲಾನು. ಈಗೆಲ್ಲ ನೀಟಾಗಿ ಆರಿಸಿ ತಕೊಂಡಿರಿ. ಈಗ ನಾವು ತೊಗೊಂಡಿರುವಂಥ ಹುರುಗಡಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಯ್ತು ರೀ. ಇವಾಗ ಏನೂ ಇಲ್ರಿ ಇದು. ಈಗ ಮುಂದಿಂದ ಏನು ಮಾಡೋದಂತ ನೋಡೋಣ ಬರ್ರಿ. ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಡ್ರಿ ಗ್ಯಾಸ್ ಮೇಲೆ, ಗ್ಯಾಸ್ ಆನ್ ಮಾಡ್ಕೊಡ್ರಿ. ಈಗ ನಾವೇನು ಕ್ಲೀನ್ ಮಾಡ್ಕೊಂಡಿವಲ್ರಿ ಈ ಪುಟಾಣಿನ, ಅದನ್ನು ಅದ್ರೊಳಗೆ ಹಾಕ್ರಿ. ಹಾಕಿ ಲೋ ಫ್ಲೇಮ್ನೊಳಗೆ ಸ್ವಲ್ಪ ಹುರ್ಕೊರಿ. ಇದು ಆಲ್ರೆಡಿ ಹುರಿದಿದ್ದೇ ಇರ್ತೈತ್ರಿ, ಆದರೂ ನಾವು ಹಿಂಗೆ ಸ್ವಲ್ಪ ಹುರಿಯೋದ್ರಿಂದ ಏನಾಗತ್ತೆ ರೀ, ಟೇಸ್ಟ್ ಡಬಲ್ ಆಗತ್ತೆ ರೀ. ಲೋ ಫ್ಲೇಮ್ನೊಳಗೆ ಸ್ವಲ್ಪ ಹುರಿರಿ, ಒಂದು ಎರಡು ನಿಮಿಷ ಹುರಿದ್ರೆ ಸಾಕ್ರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಈಗ ಚಲೋ ಹೊತ್ನ್ಯಾಗ ಹುರಿದಾತ್ರಿ ನಮ್ದು. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದು ಪ್ಲೇಟಿಗೆ ತೆಗ್ಯಾಕತ್ತೀನಿ ರೀ ಇದನ್ನು. ಈಗ ಈ ಪ್ಯಾನನ್ನು ಒಂದು ಬಟ್ಟೆ ತಗೋರಿ, ವೇಸ್ಟ್ ಬಟ್ಟೆ, ಅದನ್ನು ತೊಗೊಂಡು ಒರೆಸ್ಬಿಡ್ರಿ. ಅವು ನಮಗೆ ಹುರ್ಗಡ್ಲೆ ತಣ್ಣಗಾಗಲ್ರಿ ಅದು. ಈಗ ಮುಂದಿನ ಪ್ರೊಸೀಜರ್ ನಾವು ಸಕ್ಕರೆ ತೊಗೋಬೇಕ್ರಿ. ಮುಕ್ಕಾಲು ಕಪ್ಪಿನಷ್ಟು ಸಕ್ಕರೆ ತೊಗೊಂಡೀನಿ ರೀ. ನಾವು ಯಾವ ಕಪ್ಪಿನಿಂದ ಹುರ್ಗಡಲೆನೇ ತೊಗೊಂಡ್ರಿ ಅದೇ ಕಪ್ಪಿನಿಂದಾನೇ ಮುಕ್ಕಾಲು ಕಪ್ ಸಕ್ಕರೆ, ಅರ್ಧ ಕಪ್ಪಿನಷ್ಟು ಬೆಲ್ಲ ರೀ, ಒಂದು ಕಪ್ಪ ನೀರು ರೀ. ಇದನ್ನ ಈ ಪಕ್ಕಕ್ಕೆ ಇಡ್ರಿ, ಅದನ್ನು ಹಾಕಿ. ಈಗ ಇದು ಹುರ್ಗಡಲೆ ನಾವೆಲ್ಲ ಹುರ್ಕೊಂಡಿದ್ದು ಪೂರ್ತಿಯಾಗಿ ತಣ್ಣಗಾಗೈತೆ ರೀ, ಕಂಪ್ಲೀಟಾಗಿ ತಣ್ಣಗಾಗ್ಬೇಕು ರೀ. ನಂತರ ಮಿಕ್ಸಿ ಜಾರ್ನಾಗ ಹಾಕ್ಕೊಂಡು ಒಂದು ನಾಲ್ಕು ಏಲಕ್ಕಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ್ರಿ ಮೆತ್ತಗೆ.
ಈಗ ನಮ್ದು ಪೌಡ್ರ ರೆಡಿ ಆತ್ರಿ ನೋಡ್ರಿ. ಇಷ್ಟು ನಮಗೆ ನುಣ್ಣಗಿರ್ಬೇಕ್ರಿ ಪೌಡ್ರ. ನಮ್ಮ ಪುಟಾಣಿ ಪುಟಾಣಿಯಲ್ಲಿ ಇರಬಾರ್ದ್ರಿ. ಹಂಗೇನ್ರ ನಿಮ್ದು ಏನರ ಹುರ್ಗಡಲೆ ಇತ್ತು ಅಂದ್ರೆ ಸಾಣ್ಗಿ ತೊಗೊಂಡು ಸೋಸ್ಕೊಂಬಿಡ್ರಿ. ನಮ್ದು ಇನ್ನು ನುಣ್ಣಗಾಗೈತ್ರಿ, ನಾ ಏನು ಸೋಸಾಕತ್ತಿಲ್ರಿ. ಗ್ಯಾಸ್ ಹಚ್ಚಿರಿ. ಈಗ ನಾವೇನು ಬೆಲ್ಲ ಸಕ್ಕರೆ ನೀರು ಹಾಕಿಟ್ಟಿದ್ದೀವಲ್ರಿ, ಅದನ್ನು ಕರಗಿಸ್ಕೋಬೇಕ್ರಿ. ಅದನ್ನು ನಮ್ಮ ಬೆಲ್ಲ ಸಕ್ಕರೆ ನೀಟಾಗೆಲ್ಲ ಕರಗಬೇಕ್ರಿ. ಅದಕ್ಕೆ ನಾವು ಇದನ್ನು ಈಗ ಆ ಒಲೆ ಮೇಲೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ್ರಿ. ಅದು ಆ ಕಡೆ ಕರಗ್ತಾ ಇರ್ತೈತ್ರಿ. ಈ ಕಡೆ ನಾವು ಮುಂದಿನ ಪ್ರೊಸೀಜರನ್ನು ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಆ ಕಡೆ ನಾನು ಒಲೆ ಹಚ್ಚಿ ಇದನ್ನು ಟ್ರಾನ್ಸ್ಫರ್ ಮಾಡ್ತೀನಿ ರೀ ಆ ಕಡೆಗೆ. ಈಗ ನಾ ಏನು ಹುರ್ಕೊಂಡಿದ್ದ ಪ್ಯಾನ್ ಇತ್ತಲ್ರಿ, ಅದೇ ಪ್ಯಾನ ಇಡ್ತೀನಿ ರೀ. ಸ್ವಲ್ಪ ಒರೆಸಿನ್ರಿ ಆಗಲೇನೆ ನೀಟಾಗಿ. ಇದ್ರೊಳಗೆ ನೋಡ್ರಿ, ಒಂದು ಈ ಸೌಟಿನಿಂದನೇ ಒಂದು ಸೌಟ ತುಪ್ಪ ಐತ್ರಿ. ಅದೇ ಸೌಟಿನಿಂದ ಒಂದು ಸೌಟ ನಾನು ಎಣ್ಣೆ ಹಾಕೀನಿ ರೀ. ಸಮ ಪ್ರಮಾಣದಲ್ರಿ, ಫಿಫ್ಟಿ ಫಿಫ್ಟಿ ಹಾಕ್ಬೇಕ್ರಿ. ಇದನ್ನ ಇದ್ರೊಳಗೆ ನೋಡ್ರಿ ಪ್ಯಾನಿಗೆ ಹಾಕ್ಕೊಂಡೆ ರೀ ನಾನು. ಇದು ಸ್ವಲ್ಪ ಬಿಸಿ ಆಗಲಿ ರೀ. ಅದು ಬಿಸಿ ಆದಮೇಲೆ ಒಂಚೂರು ಹಾಕ್ಕೊಂಡು ಚೆಕ್ ಮಾಡ್ಕೊರಿ. ಹಾಕಿದ ತಕ್ಷಣ ಸ್ವರ ಅನ್ಬೇಕ್ರಿ ಅದು. ಆವಾಗ ನಾವು ಇದನ್ನೇನು ಮಾಡ್ಬೇಕ್ರಿ, ಹುರ್ಗಡ್ಲೆನ ಪೌಡ್ರ್ ಐತಲ್ರಿ ಇದು ಹುರ್ಗಡ್ಲೆ ಪೌಡ್ರ್, ಅದ್ರೊಳಗೆ ಹಾಕೋರಿ ಎಲ್ಲಾನು. ಹಾಕ್ಕೊಂಡು ನೋಡ್ರಿ ಸ್ವಲ್ಪ ನೊರೆ ನೊರೆ ಎಲ್ಲ ಬಂತು, ತುಪ್ಪ ಎಲ್ಲ ಮ್ಯಾಲೆ ಬಂತ್ರಿ ಅದು. ಈ ತುಪ್ಪ ನಿಮಗೆ ಹುರಿಯಾಕೆ ಎಷ್ಟು ಬೇಕು ಅಷ್ಟು ತುಪ್ಪ ಹಾಕೋರಿ. ಹಾಕಿದ ತಕ್ಷಣ ಮಿಕ್ಸ್ ಮಾಡ್ರೆ, ಯಾಕಂತಂದ್ರೆ ನಾವಿಲ್ಲಿ ನಿಮ್ಮ ಗುಡಿಯ ತೋರಿಸೋ ಸಂಬಂಧ ಅಂಥೇಳಿ ಸ್ವಲ್ಪ ನಿಧಾನ ಮಾಡ್ತೀವ್ರ, ಇಲ್ಲಂತಂದ್ರೆ ಸೀದ್ ಹೋಗ್ಬಿಡ್ತೈತ್ರಿ ಅದು. ಅದಕ್ಕೆ ಹಾಕಿದ ತಕ್ಷಣ ಮಿಕ್ಸ್ ಮಾಡಿದ್ರಂದ್ರೆ ನೀಟಾಗಿ ಮಿಕ್ಸ್ ಆಗ್ತೈತ್ರಿ. ಈಗ ನಮಗೆ ನೋಡ್ರಿ ನೀಟಾಗಿ ನಾವೆಲ್ಲ ಮಿಕ್ಸ್ ಮಾಡ್ಕೊಳಕತ್ತೀವ್ರಿ. ಇದೆಲ್ಲ ನಮಗೆ ಛಿದ್ರ ಛಿದ್ರ ಆಗ್ಬೇಕ್ರಿ, ನೊರೆ ನೊರೆ ಆಗ್ಬೇಕ್ರಿ, ಒಂಥರ ಹಗುರ ಆಗತ್ರಿ ಅದು. ಈಗ ನೋಡ್ರಿ ಕಾಣಕತ್ತೈತೆ ನೋಡ್ರಿ, ನಾವು ಮೈಸೂರು ಪಾಕ್ ಹುರಿ ಮುಂದಾಗ ಯಾವ ಥರ ಹಿಟ್ಟು ನಮಗೆ ಛಿದ್ರ ಛಿದ್ರ ಆಗತ್ರಿ, ಅದೇ ಥರ ಆಗತ್ರಿ ಇದು ಕೂಡ. ಈಗ ನೋಡ್ರಿ ನಮ್ಮ ಹುರಿತಾ ಹುರಿತಾ ಏನಾಗತ್ರಿ, ಅದು ನೊರೆ ನೊರೆ ಬರಾಕತ್ತೈತ್ರಿ, ಈ ಛಿದ್ರ ಛಿದ್ರ ಆಗಾಕತ್ತೈತ್ರಿ, ಆಗಾಕತ್ತೈತೆ ಹೌದಲ್ರಿ. ಕಲರ್ ಕೂಡ ಚೇಂಜ್ ಆಗ್ತೈತ್ರಿ. ಕಲರ್ ಸ್ವಲ್ಪ ಬಣ್ಣ ಬರಲಿ ರೀ. ಲೋ ಫ್ಲೇಮ್ನಲ್ಲೇ ಮಾಡ್ಕೊರೆ, ಹೈ ಫ್ಲೇಮ್ ಮಾಡಕ್ಕೆ ಹೋಗ್ಬೇಡ್ರಿ. ಹೈ ಫ್ಲೇಮ್ ಮಾಡಿದ್ರೆ ಸೀದ್ ಹೋಗುತ್ತೆ ರೀ ಅದು. ಇದು ನಾವು ಎಷ್ಟು ಚಲೋತ್ನ್ಯಾಗ ನಾವು ಈ ಎಣ್ಣೆ ತುಪ್ಪದೊಳಗೆ ನಾವು ಇದನ್ನು ಹುರಿತೀವಿ ಅಷ್ಟು ಚಲೋ ಆಗತ್ತೆ ರೀ ಅದು. ಲೋ ಫ್ಲೇಮ್ನೊಳಗೆ ಚಲೋತ್ನ್ಯಾಗ ಘಮ ವಾಸನೆ ಬರುವಂಗೆ ಹುರಿರಿ, ಕಲರ್ ಚೇಂಜ್ ಆಗಲಿ ರೀ ಒಂದಿಷ್ಟು ಫುಲ್. ಅದು ಏನು ಮಾಡ್ಬೇಕ್ರಿ, ಒಂಥರ ಅದೇನು ರೀ ನನಗೆ ಹೇಳಕ್ಕೆ ಬರವಲ್ಲಾಗೈತೆ ನೋಡ್ರಿ. ಒಂದೊಂದು ಸಲ ಜಲ್ದಿ ಬರಂಗೇ ಇಲ್ರಿ ಅವು ಬಾಯಿಗೆ ಹೇಳಕ್ಕೆ. ಈಗ ನೋಡ್ರಿ ಈಗ ಇಷ್ಟು ಹಗುರಾಗಿ ಹಿಂಗೆ ನೋಡ್ರಿ ನೊರೆ ನೊರೆ ಬಂತದಿಲ್ರಿ ಈಗ ಹಿಂಗಾಗ್ಬೇಕ್ರಿ. ಈಗ ಇದು ಪರ್ಫೆಕ್ಟ್ ಆಗೈತ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಆಫ್ ಮಾಡಿಕೊಂಡು ಇದು ನಮ್ದು ಆಲ್ರೆಡಿ ನೋಡ್ರಿ ಸಕ್ರೆ ಬೆಲ್ಲದ ನೀರು ಕುದಿಯಾಕತ್ತೈತ್ರಿ ಚಲೋತ್ನ್ಯಾಂಗ.
ಅದನ್ನೀಗ ಇದ್ರೊಳಗೆ ತೊಗೊಂಬಂದು ಹಾಕೊಂಡ್ರಿ, ಸೋಸ್ರಿ. ಅದನ್ನು ಸಾಣ್ಗಿಗೆ ಸ್ವಲ್ಪ ತೊಳ್ಕೊಂಡು ಸೋಸ್ಕೊರಿ. ಈಗ ಕಂಪ್ಲೀಟಾಗಿ ಎಲ್ಲನೂ ನಾನು ಸೋಸ್ಕೊಳಕತ್ತೀನಿ ನೋಡ್ರಿ. ನಾವು ಹೇಳಿರುವಂಥ ಮೆಜರ್ಮೆಂಟ್ನಲ್ಲೇ ಮಾಡಿರಿ, ನೀವು ಕೂಡ ಪರ್ಫೆಕ್ಟಾಗಿ ಮಾಡ್ತೀರಿ. ಯಾವುದೇ ಟಿಪ್ಸ್ ಟ್ರಿಕ್ಸನ್ನು ಯಾವುದೇ ಪಾಯಿಂಟನ್ನು ಮಿಸ್ ಮಾಡ್ಕೋಬೇಡ್ರಿ. ನೀವು ಮಿಸ್ ಮಾಡ್ಕೊಂಡ್ರಿ ಅಂದ್ರೆ ಅದು ಸರಿಯಾಗಂಗಿಲ್ಲರ. ಹಾಗಾಗಿ ಫಸ್ಟಿನಿಂದ ಎಂಡ್ವರ್ಗೆ ಫುಲ್ ನೋಡಿ ನೀವು ಮಾಡ್ಕೊರಿ. ಈಗ ನೋಡ್ರಿ ಮಿಕ್ಸ್ ಮಾಡ್ಕೊರಿ. ಈಗೇನು ಗ್ಯಾಸ್ ಫ್ಲೇಮ್ ಆನ್ ಮಾಡ್ಕೊಂಡಿಲ್ರಿ ನಾನು, ಹಂಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ಸ್ವಲ್ಪ. ಯಾಕಂತಂದ್ರೆ ಪ್ಯಾನ್ ನಮ್ಮದು ತುಂಬಾಕೆ ಬಂದೈತ್ರಿ ಅದು, ಹಾಗಾಗಿ ಸ್ವಲ್ಪ ಮೊದಲು ಹಂಗೆ ಮಿಕ್ಸ್ ಮಾಡ್ಕೊರಿ. ಈಗ ಹಿಂಗೆ ಮಿಕ್ಸ್ ಮಾಡಿಕೊಂಡು ಈಗ ನೋಡ್ರಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಳ್ಳೋಣ್ರಿ. ಈಗ ಫುಲ್ ಇಟ್ಕೋರಿ ನೀವು ಒಲಿನ. ಈಗ ನೋಡ್ರಿ ಫುಲ್ ಇಟ್ಟೇನ್ರ ನಾನು, ಫುಲ್ ಇಟ್ಟು ಕೈ ಆಡ್ಸಕತ್ತೀನಿ ರೀ. ಗಂಟು ಗಿಂಟು ಏನೂ ಆಗಂಗಿಲ್ಲ ರೀ, ಟೆನ್ಷನ್ ಬ್ಯಾಡ್ರಿ. ಆದ್ರೆ ಏನು ರೀ ಉಕ್ಕತೈತ್ರಿ ಇದು. ಅದಕ್ಕೆ ನಾವು ಫುಲ್ ಬಂತು ನಮಗೆ ನೊರೆ ನೊರೆ ಫುಲ್ ಬಂತು ಅಂದಾಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿಬಿಡ್ಬೇಕ್ರಿ. ಆ ಆಗಲೇ ನನಗೆ ನೊರೆ ನೊರೆ ಅಂತನ ಹೇಳಕ್ಕೆ ಬರಲಿಲ್ಲ ನೋಡ್ರಿ, ಈಗ ಬಂತ್ರಿ ಅದು ನೊರೆ ನೊರೆ ಅಂಥೇಳಿ. ನಾವು ಹಿಟ್ಟು ಹುರಿ ಮುಂದಾಗ ಏನಾಗತ್ತೆ ರೀ, ಅದು ಒಂಥರ ನೊರೆ ನೊರೆ ಬಂದಂಗಾಗಿ ಅಂತ ಹಗುರಾಗತ್ತೆ ರೀ ಅದು. ಈಗ ಇದು ನೋಡ್ರಿ ಆಫ್ ಉಕ್ಕ ಬರಾಕತ್ತು ಅಂದ್ರೆ ಲೋ ಮಾಡಿರಿ, ನಂತರ ಮತ್ತೆ ಫುಲ್ ಮಾಡಿರಿ. ಇದೇ ರೀತಿಯಾಗಿ ನಾವು ಗಟ್ಟಿಗಾಗುವರೆಗೆ ಕುದಿಸ್ಬೇಕ್ರಿ. ಜಾಸ್ತಿ ಏನು ಟೈಮ್ ತೊಗೊಳಂಗಿಲ್ರ, ಬೇಗನೆ ಆಗತ್ತೆ ರೀ. ಈಗ ನೋಡ್ರಿ ನಮ್ದು ಇಷ್ಟು ಗಟ್ಟಿ ಆತು ನೋಡ್ರಿ. ನೋಡ್ತಾ ನೋಡ್ತಾ ನಾವು ಮಾತಾಡ್ತಾ ಮಾತಾಡ್ತಾನ ನಮ್ದು ಗಟ್ಟಿಗೆ ಆಗಾಕತ್ರಿ. ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊರಿ ಹಿಂಗೆ. ಈಗ ನೋಡ್ರಿ ಪ್ಯಾನ್ ಬಿಡಾಕತ್ತೈತ್ರಿ ನಮ್ಮದು. ಇನ್ನೊಂದು ಸ್ವಲ್ಪ ಆಗಲಿ ರೀ. ಇನ್ನು ಒಂದು ನಮಗೆ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಆಗ್ಬೇಕು ರೀ. ಏಯ್ಟಿ ಪರ್ಸೆಂಟ್ ಆಗೈತ್ರಿ ಇದೀಗ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಆಗಲಿ ರೀ. ಈಗ ನೋಡ್ರಿ ನಿಮ್ಗೆ ಗೊತ್ತಾಗತ್ತೆ ರೀ. ಈಗ ನಾ ಮಿಕ್ಸ್ ಮಾಡ್ತಾ ಇದ್ರೆ ನೋಡ್ರಿ ಹಿಂಗೆ ತಿರ್ಗಿಸ್ಕತ್ತೀನಿ ರೀ, ಗರ ಗರ ತಿರ್ಗಿಸ್ಕತ್ತೀನಿ. ಅವಾಗ ಏನಾಗತ್ತೆ ರೀ, ಪ್ಯಾನಿಗೇನು ಹತ್ಕೊಳಕತ್ತಿಲ್ಲ ರೀ, ಅದು ನೀಟಾಗಿ ಬಿಡಾಕತ್ತೈತೆ ರೀ. ಅದ್ರ ಮೇಲೆ ನಿಮಗೆ ಅರ್ಥ ಆಗ್ತೈತೆ ರೀ. ಇದನ್ನು ತಳ ಹಿಡ್ಯಾಕೆ ಕೊಡ್ಬೇಕಂದ್ರೆ ಹಿಂಗೆ ಈ ಥರ ನಾವು ಹಿಂಗೆ ಮಿಕ್ಸ್ ಮಾಡ್ಕೊತ ಅದರಿಂದ ಎಲ್ಲ ನಾವು ಸಲಾಕೆಯಿಂದ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಬೇಕು ರೀ. ನೋಡ್ರಿ ಚಲೋ ಹೊತ್ನಂಗೆ ಗಟ್ಟಿಗೆ ಆಗತ್ತೆ ನೋಡ್ರಿ. ಈಗ ನಾವು ಸರಿಯಾಗಿ ಎಲ್ಲ ಮೆಜರ್ಮೆಂಟು ಕರೆಕ್ಟ್ ಇತ್ತು ಅಂತಂದ್ರೆ ಸರಿಯಾಗಿ ಆಗತ್ತೆ ರೀ. ನಾವೇನಾದರೂ ಮಿಸ್ಟೇಕ್ ಆಯಿತು ಅಂತಂದ್ರೆ ಅದು ಸರಿಯಾಗಿ ಬರಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಒಂದೇ ಒಂದ್ಸಲ ಟ್ರೈ ಮಾಡಿರಿ. ಜಾಸ್ತಿ ಸಾಮಗ್ರಿನೂ ಏನಿಲ್ಲ ರೀ, ಮನ್ಯಾಗಿರುವಂಥ ಒಂದು ಮೂರ್ನಾಲ್ಕು ಸಾಮಗ್ರಿಯಿಂದ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು.
ಈಗ ನೀಟಾಗಿ ಎಲ್ಲನೂ ಒಂದು ಗುಡಾಕತ್ರ ಈಗ ಕರೆಕ್ಟ್ ಆಗೈತ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ. ಇದು ಸ್ವಲ್ಪ ತಣ್ಣಗಾಗಲ್ರಿ. ಇದು ಇದು ಕರೆಕ್ಟ್ ಆಗೈತೋ ಇಲ್ಲೋ ಅಂಥೇಳಿ ನಮಗೆ ಇವಾಗಲೇ ಸಡನ್ಲಿನ ಗೊತ್ತಾಗ್ಬಿಡ್ತೈತ್ರಿ. ಈಗ ನೋಡ್ರಿ, ನಮ್ಮ ಸಲಾಕೆಗೆ ಸವರಿದ್ರೆ ಸಲಾಕೆಗೆ ಏನೂ ಹತ್ತಿಲ್ರಿ. ಇದು ಒಂದನೇದ್ರಿ. ಇನ್ನು ಎರಡನೇದು ಇನ್ನೇನಪ್ಪ, ಇಷ್ಟಕ್ಕೂ ಕೂಡ ನಮ್ಗೆ ಅರ್ಥ ಆಗಂಗಿಲ್ಲ, ಇದು ಪರ್ಫೆಕ್ಟ್ ಆಗೈತೋ ಇಲ್ಲೋ ಅಂತ ನೋಡ್ಕೋಬೇಕಂದ್ರೆ ಕೈಗೆ ಒಂಚೂರು ತುಪ್ಪ ಹಚ್ಕೊರ, ಹಚ್ಕೊಂಡು ನೋಡ್ರಿ. ಅದಕ್ಕೆ ನಮಗೆ ಹಂಚಿಕೆ ಹತ್ತಿತ್ತಲ್ರಿ, ಭಾಳ ಬಿಸಿ ಇರ್ತೈತ್ರಿ. ಹಿಂಗೆ ಒಂದು ಗುಡಿಸಿದ್ರೆ ಒಂದು ಗುಡ್ಬೇಕು ನೋಡ್ರಿ ಅದು. ಇಲ್ಲ ನೋಡ್ರಿ, ಭಾಳ ಬಿಸಿ ಐತ್ರಿ, ಕೈ ಹಿಡಿಯೋಕೆ ಆಗಾಕತ್ತಿಲ್ಲ ರೀ, ಅದು ಕೆಳಗೆ ಬಿತ್ತು ನೋಡ್ರಿ. ನೋಡ್ರಿ, ಇದು ಪರ್ಫೆಕ್ಟ್ ಆಗೈತ್ರಿ. ಈಗ ಹಿಂಗೇನ್ರ ಆಗಿಲ್ಲ ನಿಮ್ಗಂತಂದ್ರೆ ಇನ್ನೊಂದು ಸ್ವಲ್ಪ ನೀವು ಬಿಸಿ ಮಾಡ್ಕೋಬೇಕಾಗತ್ತೆ ರೀ. ಈಗ ಇನ್ನೊಂದು ನಾ ಪರ್ಫೆಕ್ಟ್ ಆಗೈತ್ರ, ಇದಕ್ಕೆ ತಣ್ಣಗಾಗಕ್ಕೆ ಬಿಡೋಣ್ರಿ ಇದನ್ನೀಗ. ಈಗ ನೋಡ್ರಿ, ಇನ್ನೊಂದು ಸ್ವಲ್ಪ ಬಿಸಿ ಐತ್ರಿ, ಅದು ಸ್ವಲ್ಪ ತಣ್ಣಗಾಗಲಿ ರೀ. ಭಾಳ ಬಿಸಿ ಐತಲ್ರಿ, ಸ್ವಲ್ಪ ತಣ್ಣಗಾಗಕ್ಕೆ ಟೈಮ್ ತೊಗೋತತ್ರಿ ಅದು. ಕಂಪ್ಲೀಟಾಗಿ ತಣ್ಣಗಾಗ್ಬೇಕು ಅನ್ನೋದೇನಿಲ್ರ, ಸ್ವಲ್ಪ ಉಗುರು ಬೆಚ್ಚಗಿದ್ರೆ ನಡಿತೈತ್ರಿ. ಸೌಟು ತೊಗೋರಿ, ಅದಕ್ಕೆ ಒಂಚೂರು ತುಪ್ಪ ಸವರ್ರಿ. ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಹಿಟ್ಟು ತೊಗೋರಿ. ಸ್ವಲ್ಪ ಹಿಂಗಾಗ ಓಡಾಡ್ಸ್ಬಿಡ್ರಿ, ಆ ಚಮಚದೊಳಗೆ ಓಡಾಡಿಸಿ ಹಿಂಗೆ ಹಾಕ್ರಿ ಹಿಂಗೆ ನೋಡ್ರಿ. ವಾವ್, ಸೂಪರ್ ಆಗಿರುವಂಥ ನಮ್ಮ ದಿಢೀರ್ ಸ್ವೀಟ ರೆಡಿ ಆತ್ರಿ. ಯಾರನ್ನ ಮನೆಗೆ ಗೆಸ್ಟ್ ಬಂದರು ಅಂತಂದ್ರೆ ಚಿಟಿಕೆಯಲ್ಲಿ ರೆಡಿ ಮಾಡ್ರಿ ನೀವು, ಆರಾಮಾಗಿ ಯಾರು ಬೇಕಾದರೂ ಮಾಡ್ಬೋದು ನೋಡ್ರಿ, ಈಸಿಯಾಗಿ. ಏನು ಕಷ್ಟದ ಕೆಲಸ ಏನೂ ಇಲ್ರಿ, ಸಿಂಪಲಾಗಿ ಈಸಿಯಾಗಿ ಮಾಡುವಂಥ ಸ್ವೀಟ. ನಿಮಗೆ ಇಷ್ಟ ಆಯ್ತು ಅಂತಂದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ನೋಡ್ರಿ, ಇವಾಗ ನಾವು ರೆಡಿ ಮಾಡ್ಕೊಂಡು ಆತ್ರಿ. ಈಗ ನೋಡ್ರಿ, ಎಷ್ಟು ಮುದ್ದು ಮುದ್ದಾಗಿ ಕಾಣಕತ್ತಾವ ನೋಡ್ರಿ. ಅದ್ರ ಮೇಲೆ ನಾವೀಗ ಸ್ವಲ್ಪ ಗೋಡಂಬಿಯನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದು ಗಾರ್ಲಿಸ್ಗೋಸ್ಕರ ಹಾಕಾಕತ್ತೀನಿ ರೀ ನಾನು. ಚೆಂದನೂ ಕಾಣತ್ರೆ, ತಿನ್ಬೇಕಾದ್ರೆ ನಮ್ಮ ನಡಕ ಗೋಡಂಬಿ ಸಿಗ್ತಾವಲ್ರಿ, ಭಾಳ ರುಚಿನೂ ಇರ್ತೈತ್ರಿ ಅದು. ಒಂದೇ ಒಂದು ಸಲ ಟ್ರೈ ಮಾಡಿರಿ. ನಿಮ್ಗೇನಾದರೂ ಸ್ವೀಟ್ ತಿನ್ನಬೇಕು ಅನ್ಸಿದ್ರಂದ್ರೆ ಇದೇ ಸ್ವೀಟನ್ನು ಮಾಡ್ಕೋತೀರಿ. ಮಕ್ಕಳಂತೂ ಎಂಜಾಯ್ ಮಾಡ್ಕೊತ ಇಷ್ಟಪಟ್ಟು ತಿಂತಾರ್ರಿ. ಸೂಪರ್ ಆಗಿರುವಂಥ ಸ್ವೀಟು ಬಾಯಾಗಿಟ್ರೆ ಕರಗೆ ಹೋಗ್ಬಿಡುತ್ತೆ, ಅಷ್ಟು ಮೃದುವಾಗಿರ್ತೈತಿ. ಒಂದೇ ಒಂದು ಸಲ ಟ್ರೈ ಮಾಡಿದ್ರಂದ್ರೆ ಹಗಲೆಲ್ಲ ಮಾಡ್ತೀರಿ ನೋಡ್ರಿ. ಈಗ ನಾವು ಮ್ಯಾಲೆ ಎಲ್ಲ ಡ್ರೈ ಫ್ರೂಟ್ಸ್ ಹಾಕೋದಪ್ಪ ಅಂತಂದ್ರೆ ಈಗ ನೋಡ್ರಿ, ನಾವು ಸೌಟ್ ತೊಗೊಂಡೇವಲ್ರಿ, ಅದ್ರ ಸೆಂಟ್ರ್ನ್ಯಾಗ ಹಾಕ್ಬಿಟ್ರಿ, ಒಂದು ಸ್ವಲ್ಪ ಲೈನಾಗ ಹಾಕ್ರಿ ಹಿಂಗೆ ಸೆಂಟ್ರ್ನ್ಯಾಗ ಹಾಕಿ ಇದ್ರ ಮ್ಯಾಲೆ ನೋಡ್ರಿ, ಈ ಸ್ವೀಟಿಂದೇನು ಬ್ಯಾಟ್ರ್ ಐತಲ್ರಿ ಇದು ಇದು ಹಿಟ್ಟು ಎಷ್ಟು ಬೇಕು ನಿಮಗೆ ಸೈಜ್ ನೋಡಿಕೊಂಡು ಅದ್ರ ಮೇಲೆ ಹಾಕೊಡ್ರಿ. ಈಗ ಕರೆಕ್ಟಾಗಿ ಆ ಡ್ರೈ ಫ್ರೂಟ್ಸಿನ ಮ್ಯಾಲೆ ಹಾಕ್ಬಿಡ್ರಿ ಇದನ್ನು.
ಹಾಕಿ ಒಂದೆರಡು ಸಲ ರೋಲ್ ಮಾಡಿರಿ. ಹಿಂಗೆ ಆ ಕಡೆ ಈ ಕಡೆ ರೋಲ್ ಮಾಡಿಬಿಡ್ರಿ. ಅದು ನಮ್ಮ ಡ್ರೈ ಫ್ರೂಟ್ಸ್ ಎಲ್ಲ ಪ್ಯಾಚಪ್ ಆಗಿಬಿಡ್ತೈತೆ ರೀ. ಈಗ ನಮಗೆ ಇದೇ ಡ್ರೈ ಫ್ರೂಟ್ಸ್ ಬೇಕು, ಅದೇ ಡ್ರೈ ಫ್ರೂಟ್ಸ್ ಬೇಕು ಅಂತೇನಿಲ್ಲ ರೀ. ನಿಮ್ಮ ಮನ್ಯಾಗ ಯಾವ್ದೈತಿ ಅದನ್ನು ಹಾಕ್ಕೋಬೋದು. ನಾ ಇಲ್ಲೇ ಗೋಡಂಬಿ ಮಾತ್ರ ಹಾಕ್ಕೊಂಡೀನಿ ರೀ ನಾನು. ನೋಡಿರಿ, ಸೂಪರ್ ಆಗಿರುವಂಥ ನಮ್ಮ ಮೌತ್ ವಾಟ್ರಿಂಗ್ ಸ್ವೀಟ ರೆಡಿ ಆಯ್ತು ರೀ. ವಾವ್, ಎಷ್ಟು ಸರಿಯಾಗಿ ಬಂದೈತೆ ನೋಡಿರಿ. ನೋಡ್ತಾ ಇದ್ರೇ ನಮ್ಮ ಬಾಯಾಗ ನೀರು ಬರ್ತಾವೆ. ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ ಇವಾಗ. ವಾವ್, ಎಷ್ಟು ಅದ್ಭುತವಾಗಿ ಬಂದೈತೆ ನೋಡಿರಿ. ಭಾಳ ಅಂದ್ರೆ ಭಾಳ ಸ್ಮೂತ್ ಇರ್ತೈತೆ ರೀ. ಬಾಯಾಗ ಬೆಣ್ಣೆ ಬೆಣ್ಣೆ ತಿಂದಂಗೆ ಆಗುತ್ತೆ ನೋಡಿರಿ, ಕರಿಗೆ ಹೋಗ್ಬಿಡ್ತೈತೆ ರೀ. ಪರ್ಫೆಕ್ಟ್ ಆಗಿರುವಂಥ ಈ ಸ್ವೀಟ್ ಹೆಂಗೆ ಮಾಡೋದಂತ ಅರ್ಥ ಆಯ್ತು ಹೌದಿಲ್ಲ ರೀ? ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಪಕ್ಕನೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅಂದ್ರೆ ನಾವು ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರ್ತೈತ್ರಿ. ಮಾಡ್ಕೊಂಡ್ರೋದಿಲ್ಲ ರೀ. Thanks for watching, bye.